ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಬಹುತೇಕರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲ್ ನೋಡುವ ಅಭ್ಯಾಸವಿರುತ್ತದೆ. ಅದು ಆದರೆ ತಪ್ಪು. ನೀವು ಬೆಳಿಗ್ಗೆ ಎದ್ದ ಕೂಡಲೇ ಯಾವ ವಸ್ತುಗಳನ್ನು ನೋಡಿದರೆ ಶುಭ, ಯಾವ ವಸ್ತುಗಳನ್ನು ನೋಡಿದರೆ ಅಶುಭ ಎಂಬುದನ್ನು ತಿಳಿದುಕೊಂಡ್ರೆ ಉತ್ತಮ. ವ್ಯಾಪಾರಿಗಳು, ವಿದ್ಯಾರ್ಥಿಗಳು, ಕಚೇರಿ ಕೆಲಸಕ್ಕೆ ಹೋಗುವವರು ಸೇರಿದಂತೆ ಯಾರೇ ಆಗಲಿ ಪ್ರತಿದಿನ ನಮಗೆ ಉತ್ತಮ ದಿನವಾಗಿರಬೇಕು ಎಂದು ಬಯಸುತ್ತಾರೆ. ಒಂದು ವೇಳೆ ಏನಾದರೂ ಸಮಸ್ಯೆ ಅನುಭವಿಸಿದ್ದಲ್ಲಿ, ಛೇ, ಇಂದು ಬೆಳಿಗ್ಗೆ ಎದ್ದ ಕೂಡಲೇ ಯಾರ ಮುಖ ನೋಡಿದ್ದೆ ಎಂದು ತಮ್ಮ ದುರದೃಷ್ಟವನ್ನು ನೆನೆದು ಬೇಸರ ವ್ಯಕ್ತಪಡಿಸುತ್ತಾರೆ. ಒಂದು ವೇಳೆ ಆ ದಿನ ಶುಭ ಸಂಭವಿಸಿದ್ದಲ್ಲಿ ಕೂಡ ಅದೇ ಉದ್ಗಾರ ತೆಗೆಯುತ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಕೆಲವೊಂದು ವಸ್ತುಗಳನ್ನು ನೋಡಬಾರದೆಂದು ವಾಸ್ತುಶಾಸ್ತ್ರವು ವಿವರಿಸುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಕೆಲವು ವಿಷಯಗಳನ್ನು ನೋಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಶಾಸ್ತ್ರದ ಪ್ರಕಾರ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಕಣ್ಣಿಗೆ ಕಾಣುವ ಕೆಲವೊಂದು ವಸ್ತುಗಳು ನಮಗೆ ಇಡೀ ದಿನ ಶುಭ ಸಂಕೇತ ಸೂಚಿಸಿದರೆ ಇನ್ನು ಕೆಲವೊಂದು ವಸ್ತುಗಳು ಸಮಸ್ಯೆ ತಂದೊಡ್ಡುತ್ತವೆ. ಆಸ್ತಿಕರು ಈ ವಿಚಾರವಾಗಿ ಬಲವಾಗಿ ನಂಬಿಕೆ ಹೊಂದಿದ್ದರೂ ನಾಸ್ತಿಕರು ಇದನ್ನು ನಂಬುವುದಿಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ಬಹುತೇಕರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲ್ ನೋಡುವ ಅಭ್ಯಾಸವಿರುತ್ತದೆ. ಆದರೆ ಇದು ತಪ್ಪು. ನೀವು ಬೆಳಿಗ್ಗೆ ಎದ್ದ ಕೂಡಲೇ ಯಾವ ವಸ್ತುಗಳನ್ನು ನೋಡಿದರೆ ಶುಭ, ಯಾವ ವಸ್ತುಗಳನ್ನು ನೋಡಿದರೆ ಅಶುಭ ಎಂಬುದನ್ನು ತಿಳಿದುಕೊಂಡ್ರೆ ಉತ್ತಮ. ನಾವು ಬೆಳಿಗ್ಗೆ ಎದ್ದಾಗ ಮೊದಲು ಏನನ್ನು ನೋಡುತ್ತೇವೋ ಅದನ್ನು ಆಧರಿಸಿ ಆ ದಿನವು ಮಂಗಳಕರವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ನೀವು ಬೆಳಿಗ್ಗೆ ಮೊದಲು ನೋಡುವ ದೃಶ್ಯ ಅಥವಾ ವಸ್ತುಗಳೇ ಆಗಲಿ ಶುಭವಾಗಿರಬೇಕು. ಇದರಿಂದಾಗಿ ನಮ್ಮ ಇಡೀ ದಿನ ಮತ್ತು ಇಡೀ ಸಮಯವೂ ಉತ್ತಮವಾಗಿರುತ್ತದೆ. ಈ ದಿನ ಉತ್ತಮವಾಗಿ ಪ್ರಾರಂಭವಾಗಬೇಕು ಎಂಬುದು ಪ್ರತಿಯೊಬ್ಬ ವ್ಯಕ್ತಿಯ ಬಯಕೆಯಾಗಿದೆ. ಹಾಗಾಗಿ ಕೆಲವು ಜನರು ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಧ್ಯಾನ ಮಾಡಿ ನಾಮಸ್ಮರಣೆ ಮಾಡುತ್ತಾರೆ. ಇದು ಒಳ್ಳೆಯ ಸಂಗತಿ. ಆದರೆ ನಿಮ್ಮ ಇಡೀ ದಿನವನ್ನು ಹಾಳು ಮಾಡುವಂಥ ಕೆಲವು ವಿಷಯಗಳನ್ನು ನೋಡುವುದರಿಂದ ನೀವು ದೂರವಿರಬೇಕು. ಬೆಳಿಗ್ಗೆ ಎದ್ದ ನಂತರವೂ ಯಾವ ಯಾವ ವಸ್ತುಗಳನ್ನು ನೋಡಬಾರದು ಎನ್ನುವ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಕೆಲವೊಂದು ವಸ್ತುಗಳನ್ನು ನೋಡಬಾರದು. ಅದು ಕನ್ನಡಿ. ಮುಂಜಾನೆ ಎದ್ದು ಅಪ್ಪಿತಪ್ಪಿಯೂ ಕನ್ನಡಿ ನೋಡಬಾರದು. ನಮ್ಮ ಇಡೀ ದಿನವೂ ಬೆಳಿಗ್ಗೆ ಪ್ರಾರಂಭವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದಕ್ಕಾಗಿಯೇ ನಾವು ನಕಾರಾತ್ಮಕ ಶಕ್ತಿಯನ್ನು ರವಾನಿಸುವ ವಸ್ತುಗಳನ್ನು ನೋಡುವುದನ್ನು ತಪ್ಪಿಸಬೇಕು. ಒಬ್ಬ ವ್ಯಕ್ತಿಯು ಬೆಳಿಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನು ನೋಡಬಾರದು. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಕನ್ನಡಿಯಲ್ಲಿ ನೋಡಿದರೆ ರಾತ್ರಿ ಇಡೀ ನಿಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯು ನಿಮ್ಮನ್ನು ಅಲ್ಲಿಗೆ ಸೆಳೆಯುತ್ತದೆ. ಹೀಗೆ ಮಾಡುವುದರಿಂದ ದಿನವಿಡೀ ನಿಮ್ಮ ಆಲೋಚನೆಗಳಲ್ಲಿ ನಕಾರಾತ್ಮಕ ಆಲೋಚನೆಗಳು ಸುತ್ತುತ್ತವೆ ಮತ್ತು ಧನಾತ್ಮಕ ಶಕ್ತಿಯು ನಿಮ್ಮಿಂದ ದೂರ ಓಡಲು ಪ್ರಾರಂಭಿಸುತ್ತದೆ.
ಕೊಳಕಾದ ಪಾತ್ರೆಗಳು. ಪ್ರತಿ ರಾತ್ರಿ ಮಲಗುವ ಮುನ್ನ ಅಡುಗೆ ಕೋಣೆಯನ್ನು ಸ್ವಚ್ಛಗೊಳಿಸುವುದು ಮತ್ತು ಕೊಳಕು ಪಾತ್ರೆಗಳನ್ನು ತೊಳೆಯುವುದು ಬಹಳ ಮುಖ್ಯ. ಮರೆತು ಕೂಡ ಪ್ರತಿದಿನ ರಾತ್ರಿಯಲ್ಲಿ ಕೊಳಕು ಪಾತ್ರೆಗಳನ್ನು ಬಿಡಬೇಡಿ. ಅವುಗಳನ್ನು ಪ್ರತಿ ರಾತ್ರಿ ನಿಯಮಿತವಾಗಿ ಸ್ವಚ್ಛಗೊಳಿಸಬೇಕು ಮತ್ತು ನಿರ್ದಿಷ್ಟ ಸ್ಥಳದಲ್ಲಿ ಇಡಬೇಕು. ಕೊಳಕು ಪಾತ್ರೆಗಳನ್ನ ಬೆಳಿಗ್ಗೆ ತೊಳೆಯಲು ಅಡುಗೆ ಮನೆಯಲ್ಲಿಟ್ಟರೆ ಅದು ಲಕ್ಷ್ಮೀ ದೇವಿಯನ್ನು ಆಕರ್ಷಿಸದು ಮತ್ತು ನಮ್ಮಲ್ಲಿ ಬರುವ ಸಕಾರಾತ್ಮಕತೆಯು ಹೋಗುತ್ತದೆ. ಹಾಳಾದ ಗಡಿಯಾರ, ಕೆಟ್ಟು ನಿಂತ ಗಡಿಯಾರ. ಕೆಟ್ಟು ನಿಂತ ಗಡಿಯಾರವು ಬಹಳಷ್ಟು ನಕಾರಾತ್ಮಕ ಶಕ್ತಿಯನ್ನು ರವಾನಿಸುತ್ತದೆ. ಆದ್ದರಿಂದ ಬೆಳಿಗ್ಗೆ ಕಣ್ಣು ತೆರೆದ ತಕ್ಷಣ ಕೆಟ್ಟು ನಿಂತ ಗಡಿಯಾರವನ್ನು ನೋಡುವುದು ತುಂಬ ಅಶುಭವೆಂದು ಪರಿಗಣಿಸಲಾಗಿದೆ. ಬೆಳಿಗ್ಗೆ ಎದ್ದು ಇದನ್ನು ನೋಡಿದರೆ ಇಡೀ ದಿನ ಹಾಳಾಗುತ್ತದೆ. ಇದರೊಂದಿಗೆ ಬೆಳಿಗ್ಗೆ ಸೂಜಿದಾರವನ್ನು ನೋಡುವುದನ್ನು ತಪ್ಪಿಸಬೇಕು. ನಿಮ್ಮ ನೆರಳು. ಮುಂಜಾನೆ ಎದ್ದಾಗ ತಪ್ಪಿಯೂ ನಿಮ್ಮ ನೆರಳನ್ನು ನೀವು ನೋಡಬಾರದು. ಬೆಳಿಗ್ಗೆ ಎದ್ದು ನಿಮ್ಮ ಅಥವಾ ಬೇರೊಬ್ಬರ ನೆರಳನ್ನು ನೋಡಿದರೆ ದಿನವಿಡೀ ಅದರ ಪರಿಣಾಮವನ್ನು ನೀವು ನೋಡುತ್ತೀರಿ. ನಿಮ್ಮ ಇಡೀ ದಿನದಲ್ಲಿ ನೀವು ಉದ್ವೇಗ, ಭಯ ಮತ್ತು ಕೋಪವನ್ನು ಅನುಭವಿಸುವುದನ್ನು ಮುಂದುವರೆಸುತ್ತೀರಿ. ಇದು ನಿಮ್ಮ ಇಡೀ ದಿನವನ್ನು ಹಾಳು ಮಾಡುತ್ತದೆ. ಇನ್ನು ನೀವು ಬೆಳಿಗ್ಗೆ ಎದ್ದಾಕ್ಷಣ ಇವುಗಳನ್ನು ನೋಡಿದರೆ ಅದೃಷ್ಟ, ಆದರೆ ಈ ಕೆಲಸವನ್ನು ಮಾಡದಿರಿ. ಮುಂಜಾನೆ ಎದ್ದಾಕ್ಷಣ ತಾವು ಶುಭ ಕಾರ್ಯ ಮಾಡಿದರೆ ನಮ್ಮ ಇಡೀ ದಿನ ಶುಭವಾಗಿರುತ್ತದೆ ಮತ್ತು ಅಶುಭ ಕಾರ್ಯ ಮಾಡಿದರೆ ಇಡೀ ದಿನ ಅಶುಭವಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಮುಂಜಾನೆ ನಾವು ಎದ್ದಾಕ್ಷಣ ಏನನ್ನ ನೋಡಬೇಕು, ಯಾವುದನ್ನು ನೋಡಬಾರದು? ಮುಂಜಾನೆ ಏನು ಮಾಡಬೇಕು? ಮುಂಜಾನೆಯನ್ನ ಹೀಗೆ ಆರಂಭಿಸಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಎರಡು ಕೈಗಳನ್ನು ಉಜ್ಜಿ ನಂತರ ನೋಡಿ, ದೇವರನ್ನ ಸ್ಮರಿಸಿ ಮತ್ತು ಭೂಮಿ ತಾಯಿಗೆ ನಮಸ್ಕರಿಸಿ. ಇದರ ನಂತರ ನಿಮ್ಮ ಕುಲದೇವತೆಗೆ ನಮಸ್ಕರಿಸುವ ಮೂಲಕ ನಿಮ್ಮ ದಿನವನ್ನು ಉತ್ತಮವಾಗಿ ಆರಂಭಿಸಲು ಇಚ್ಛಿಸಿ. ಸೂರ್ಯ ಪೂಜೆ. ಬೆಳಗ್ಗೆ ಎದ್ದ ನಂತರ ಉದಯಿಸುತ್ತಿರುವ ಸೂರ್ಯನನ್ನು ನೋಡಿ ಅವನಿಗೆ ನಮಸ್ಕರಿಸಿ ಮತ್ತು ಸ್ನಾನದ ನಂತರ ಪ್ರತಿದಿನ ಆರ್ಘ್ಯವನ್ನು ಅವನಿಗೆ ಅರ್ಪಿಸಿ. ಇದರಿಂದ ನೀವು ದೀರ್ಘಾಯುಷ್ಯವನ್ನು ಪಡೆದುಕೊಳ್ಳುವಿರಿ. ಇಷ್ಟ ದೇವರ ಪೂಜೆ. ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಸ್ನಾನ ಮಾಡಿದ ನಂತರ ಯಶಸ್ವಿ ಮತ್ತು ಸಂತೋಷದ ಜೀವನಕ್ಕಾಗಿ ದೇವರನ್ನ ಪ್ರಾರ್ಥಿಸಿ. ಇದರ ನಂತರ ನಿಮ್ಮ ಇಷ್ಟ ದೇವರನ್ನ ಪೂಜಿಸಿ. ಇದು ನಿಮ್ಮ ಮನಸ್ಸಿನಲ್ಲಿ ಸಂತೋಷವನ್ನು ಸೃಷ್ಟಿಸುತ್ತದೆ. ಮುಂಜಾನೆ ಬ್ರಷ್ ಮಾಡುವ ಮುನ್ನ ಯಾವುದೇ ಆಹಾರ ಪದಾರ್ಥವನ್ನು ಸೇವಿಸಬಾರದು ಎನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ಶಬ್ದಗಳನ್ನು ಕೇಳಿ. ಬೆಳಿಗ್ಗೆ ಎದ್ದು ಪಕ್ಷಿಗಳ ಚಿಲಿಪಿಲಿ ಅಥವಾ ಮಕ್ಕಳ ಕೂಗನ್ನು ಕೇಳಲು ಪ್ರಯತ್ನಿಸಿ. ಈ ಎರಡೂ ವಿಷಯಗಳನ್ನು ವಾಸ್ತುಶಾಸ್ತ್ರದಲ್ಲಿ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇವುಗಳು ಎದ್ದಾಕ್ಷಣ ನೋಡದಿರಿ. ಬೆಳಿಗ್ಗೆ ಎದ್ದ ನಂತರ ಅಂಗೈ ನೋಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ ಮತ್ತು ಯಾವುದೇ ವ್ಯಕ್ತಿಯ ಪ್ರಾಣಿಗಳ ಮುಖವನ್ನು ನೋಡುವುದನ್ನು ತಪ್ಪಿಸಿ. ಅದು ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳನ್ನು ತರುತ್ತದೆ. ಈ ಕೆಲಸವನ್ನು ಮಾಡಬಹುದು. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮೆದುಳಿಗೆ ಹೆಚ್ಚು ಒತ್ತಡವನ್ನು ನೀಡಬೇಡಿ.
ಮತ್ತು ಮನಸ್ಸಿಗೆ ವಿಶ್ರಾಂತಿ ನೀಡಿದ ನಂತರ ಸ್ವಲ್ಪ ಸಮಯ ಪತ್ರಿಕೆಗಳನ್ನು ಓದುವುದು ಮತ್ತು ಟಿವಿ ನೋಡುವ ಕೆಲಸವನ್ನು ಮಾಡಿ. ಇದು ಅಶುಭ. ಬೆಳಿಗ್ಗೆ ಎದ್ದ ತಕ್ಷಣ ಯಾರೋ ಅಳುವ ಶಬ್ದ ಕೇಳುವುದು ಕೆಟ್ಟ ಶಕುನ. ಹಾಗಾಗಿ ಟಿವಿಯಲ್ಲೂ ಅಳುವ ಕಾರ್ಯಕ್ರಮಗಳನ್ನು ನೋಡಬೇಡಿ ಹಾಗೂ ಕೋತಿ, ನಾಯಿ ಮತ್ತು ಹಂದಿಯಂತಹ ಕೆಟ್ಟ ಶಬ್ದಗಳನ್ನು ಬಳಸಬೇಡಿ. ಯಾವ ವಸ್ತುಗಳು ಶುಭ ಸೂಚಕ? ಬೆಳಿಗ್ಗೆ ಏಳುತ್ತಿದ್ದಂತೆ ನೀವು ಘಂಟಾನಾದ, ಶಂಖ, ಪೂಜೆ ಪುನಸ್ಕಾರದ ಶಬ್ದವನ್ನು ಕೇಳಿದರೆ ಆ ದಿನವಿಡೀ ನಿಮಗೆ ಒಳ್ಳೆಯ ಕಾರ್ಯ ಸಿದ್ಧಿಯಾಗಲಿದೆ. ಬೆಳಿಗ್ಗೆ ಎದ್ದ ಕೂಡಲೇ ಹಾಲು ತುಂಬಿದ ಪಾತ್ರೆಯನ್ನು ನೋಡುವುದು ಶುಭ ಸೂಚಕ. ಇದು ನಿಮ್ಮ ಮೇಲೆ ಲಕ್ಷ್ಮಿ ಕಟಾಕ್ಷ ಇದೆ ಎಂಬುದನ್ನು ಸೂಚಿಸುತ್ತದೆ. ನೀವು ಎದ್ದಾಗ ನೀರು ತುಂಬಿದ ಬಿಂದಿಗೆ ಕಾಣಿಸಿಕೊಂಡ್ರೆ ಅದು ಕೂಡ ಬಹಳ ಶುಭ ಸಂಕೇತವಾಗಿದೆ. ಹೂವು, ಹಣ್ಣು, ತೆಂಗಿನಕಾಯಿ, ತೆಂಗಿನ ಮರ ಹಾಗೂ ಕಾಮಧೇನುವನ್ನು ನೋಡಿದರೆ ಅದು ನಿಮಗೆ ಬಹಳ ಒಳ್ಳೆಯದು. ಕಾಮಧೇನು ಅಥವಾ ಹಸುವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ನೆಲೆಸಿದ್ದಾರೆಂಬ ನಂಬಿಕೆ ಇದೆ. ಆದ್ದರಿಂದ ನೀವು ಬೆಳಿಗ್ಗೆ ಎದ್ದ ಕೂಡಲೇ ಗೋವನ್ನು ನೋಡಿದರೆ ಅಥವಾ ಅದನ್ನು ಪೂಜಿಸಿದರೆ ಆ ದೇವತೆಗಳನ್ನೇ ಪೂಜಿಸಿದಂತಾಗುತ್ತದೆ. ಇನ್ನು ತೆಂಗಿನ ಮರದಲ್ಲಿ ಶಿವ, ಗಂಗೆ ಹಾಗೂ ಪಾರ್ವತಿ ನೆಲೆಸಿರುತ್ತಾರೆ ಎಂಬ ನಂಬಿಕೆ ಇದೆ. ನೀವು ಎದ್ದ ಕೂಡಲೇ ಕೆಂಪು ಬಣ್ಣದ ಸೀರೆಯುಟ್ಟ ಮುತ್ತೈದೆ ಕಾಣಿಸಿಕೊಂಡ್ರೆ ಬಹಳ ಶುಭ. ಹಾಗೆ ನೀವು ಕೆಲಸದ ನಿಮಿತ್ತ ಹೊರಗೆ ಹೋಗುವಾಗ ಕೆಂಪು ಬಣ್ಣದ ಸೀರೆ ಧರಿಸಿರುವ ಮುತ್ತೈದೆ ನಿಮಗೆ ಎದುರಾದರೆ ಆ ಕೆಲಸದಲ್ಲಿ ನಿಶ್ಚಿತ ಜಯ ದೊರೆಯಲಿದೆ. ಬೆಳಿಗ್ಗೆ ಎದ್ದ ಕೂಡಲೇ ಅಥವಾ ನೀವು ಮನೆಯಿಂದ ಯಾವುದೇ ಕೆಲಸಕ್ಕೆ ಹೊರಡುವಾಗ ಗೂಬೆ ಕಾಣಿಸಿಕೊಂಡರೆ ಶುಭ. ಗೂಬೆಯ ಸಾಕ್ಷಾತ್ ಮಹಾಲಕ್ಷ್ಮಿಯ ವಾಹನವಾಗಿರುವುದರಿಂದ ಗೂಬೆ ನಿಮ್ಮ ಕಣ್ಣಿಗೆ ಬಿದ್ದರೆ ಆ ದಿನ ಆರ್ಥಿಕ ವಿಚಾರದಲ್ಲಿ ನೀವು ಯಶಸ್ಸು ಸಾಧಿಸಲಿದ್ದೀರಿ ಎಂದರ್ಥ. ಹಾಗೆ ಪ್ರತಿದಿನ ಎದ್ದ ಕೂಡಲೇ ನೀವು ಆರಾಧಿಸುವ ದೇವರ ಫೋಟೋ ನೋಡಿದರೆ ಒಳ್ಳೆಯದು. ನಿಮ್ಮ ಎರಡೂ ಕೈಗಳನ್ನು ನೋಡಿಕೊಂಡು ಮುಖಕ್ಕೆ ಸ್ಪರ್ಶಿಸುವುದು ಉತ್ತಮ. ಸೂರ್ಯ ದೇವನಿಗೆ ನಮಸ್ಕರಿಸಿದರೆ ಒಳ್ಳೆಯದು. ಮಕ್ಕಳು ದೇವರ ಸ್ವರೂಪವಾಗಿರುವುದರಿಂದ ಪುಟ್ಟ ಕಂದಮ್ಮಗಳನ್ನು ನೋಡಿದರೂ ಕೂಡ ಒಳಿತು. ಯಾವ ವಸ್ತುಗಳನ್ನು ನೋಡಬಾರ್ದು? ಬೆಳಿಗ್ಗೆ ಎದ್ದ ಕೂಡಲೇ ಖಾಲಿ ಕೊಡ ಅಥವಾ ಬಿಂದಿಗೆ ನೋಡಿದರೆ ಅದು ಅಶುಭ. ಹಾಗೆ ಸ್ನಾನ ಮಾಡದೆ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಂಡ್ರೆ ಅದು ನಿಮ್ಮಲ್ಲಿ ಇಡೀ ದಿನ ನಕಾರಾತ್ಮಕತೆಯನ್ನು ಉಂಟು ಮಾಡಲಿದೆ. ಹಾಗೆ ಬೆಳಿಗ್ಗೆ ಎದ್ದ ಕೂಡಲೇ ಹರಿತವಾದ ಆಯುಧಗಳನ್ನು ಕೂಡ ನೋಡಬಾರದು. ಚಪ್ಪಲಿ, ರಾತ್ರಿ ತೊಳೆಯದೇ ಇರಿಸಿದ ಪಾತ್ರೆಗಳು, ಪೊರಕೆ, ನಾಯಿಗಳ ಜಗಳ ನೋಡಿದರೆ ಆ ದಿನವಿಡೀ ನಿಮಗೆ ಒಂದಲ್ಲ ಒಂದು ಸಮಸ್ಯೆ ಕಾಡುವುದು ನಿಶ್ಚಿತ. ರಾತ್ರಿ ಮಲಗುವಾಗ ಸಿಂಕ್ನಲ್ಲಿ ಯಾವುದೇ ಪಾತ್ರೆ ಉಳಿಸದೆ ತೊಳೆದಿಡುವುದು ಒಳ್ಳೆಯದು. ಬೆಳಿಗ್ಗೆ ಎದ್ದ ಕೂಡಲೇ ಹರಿದ ಬಟ್ಟೆಗಳು ಅಥವಾ ಬಟ್ಟೆಗಂಟನ್ನು ನೋಡಬಾರದು. ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ನೆರಳನ್ನು ನೋಡಿದರೆ ಅದರಿಂದ ನಿಮಗೆ ದೋಷ ಉಂಟಾಗಲಿದೆ. ಬಿರುಕು ಬಿಟ್ಟಿರುವ ಕನ್ನಡಿ ನೋಡಬೇಡಿ. ಹಣೆಗೆ ಕುಂಕುಮ ಇಡದ, ಕೂದಲು ಕೆದರಿದ ಅಥವಾ ಅಳುತ್ತಿರುವ ಮಹಿಳೆಯರನ್ನು ನೋಡಬಾರದು. ಇದು ಅಶುಭ ಸೂಚಕವಾಗಿದೆ. ಹಾಗೆ ಕೆಟ್ಟು ನಿಂತ ಗಡಿಯಾರವನ್ನು ಯಾವುದೇ ಕಾರಣಕ್ಕೂ ನೋಡಬೇಡಿ. ಜೊತೆಗೆ ಪ್ರಾಣಿಗಳ ಫೋಟೋಗಳನ್ನು ಕೂಡ ನೋಡಬಾರದು. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.